ನಮ್ಮ ದೇಶಕ್ಕೆ ಕೊಟ್ಟಂತ ಒಂದು ಪವಿತ್ರ ಗ್ರಂಥ, ಪವಿತ್ರ ಕಾನೂನು ಏನಿದೆ ಭಾರತದ ಸಂವಿಧಾನ. ಆ ಸಂವಿಧಾನ ಮೂಲಕ ಏನಪ್ಪಾ ಅಂತಂದ್ರೆ ನಮ್ಮ ದೇಶ ಸುಭದ್ರವಾಗಿರ್ಬೇಕು, ಸುಚಿತ್ರವಾಗಿ ಒಂದು ಆಡಳಿತ ನಡಿಬೇಕು ಅಂತಕ್ಕಂಥ ಒಂದು ತಳಹದಿಯ ಮೇಲೆ ಒಂದು ಸಂವಿಧಾನವನ್ನ ಜನರು ಏನಪ್ಪಾ ಅಂತಂದ್ರೆ ಎಲ್ಲ ಪ್ರಜೆಗಳು ಏನದ ನೆಮ್ಮದಿ ಬದುಕನ್ನ ಮಾಡ್ಲಿ ಅಂತಕ್ಕಂಥದ್ದು, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನತೆ ಮತ್ತು ಒಂದು ಅವರಿಗೆ ಎಲ್ಲ ಮೂಲ ಸೌಕರ್ಯಗಳು ಸಿಗ್ಬೇಕು ಅಂತಕ್ಕಂಥದ್ದನ್ನ, ಯಾರೂ ಕೂಡ ಮೂಲ ಸೌಕರ್ಯದಿಂದ ವಂಚಿತರಾಗಬಾರ್ದು ಅಂತಕ್ಕಂಥ ಒಂದು ತಳಹದಿಯ ಮೇಲೆ ಜನರಿಗೆ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಹಕ್ಕುಗಳನ್ನ ನೀಡಿದ್ದಾರೆ. ಆ ಮತದಾನದ ಹಕ್ಕುಗಳು ಏನಪ್ಪಾ ಅಂತಂದ್ರೆ ನಮ್ಮ ಪ್ರಜೆಗಳು ಇವತ್ತ ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಅಕ್ಷರಸ್ಥರ ಸಂಖ್ಯೆ ಕಡಿಮೆ ಇದೆ, ಅನಕ್ಷರಸ್ಥ ಸಂಖ್ಯೆ ಹೆಚ್ಚಾಗಿದ್ದರಿಂದ ಆ ಜನರ, ಅನಕ್ಷರಸ್ಥ ಜನರಿಗೆ ಏನಪ್ಪಾ ಅಂತಂದ್ರೆ ಮತದ ಬೆಲೆ ಗೊತ್ತಾಗಬೇಕಾಗಿದೆ. ಆ ದಿಶೆಯಲ್ಲಿ ಸರ್ಕಾರಗಳು ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ಆದ್ರೆ ಆ ದಿಶೆಯಲ್ಲಿ ಇವರು ರಾಜಕಾರಣಿಗಳಾಗಿರ್ಬೋದು, ಸರ್ಕಾರಗಳು ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಒಂದು ಜಾಗೃತ ಮೂಡಿಸ್ತಕ್ಕಂತ, ಈ ಮತದ ಬೆಲೆ ಏನಿದೆ ಅಂತಕ್ಕಂಥದ್ದನ್ನ ಯಾವುದು ಕೂಡ ಈ ದಿಶೆಯಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ಕೆಲಸಗಳನ್ನ ಮಾಡ್ತಾ ಇಲ್ಲ, ಯಾವ ಜಾಗೃತನು ಮಾಡ್ತಾ ಇಲ್ಲ. ಜನರನ್ನ ಕತ್ತಲೆಯಲ್ಲಿ ಇಟ್ಟು ಏನಪ್ಪಾ ಅಂತಂದ್ರ ಆ ಜನರ ಏನ ಅನಕ್ಷರಸ್ಥರ ಏನು ಮತಗಳಿದಾವೆ, ಜನರಿಗೆ ಗೊತ್ತಿಲ್ಲಾರ್ದಂತ ಜನರು, ಪಾಪ ಮುಗ್ಧ ಜನರ ಮತಗಳನ್ನ ಕಬಳಿಸಿ ಏನಪ್ಪಾ ಅಂತಂದ್ರ ಈ ಒಂದು ಮೋಸದ ಆಟದಿಂದ ಏನಪ್ಪಾ ಅಂತಂದ್ರ ಈ ಒಂದು ಇಂಥ ಒಂದು ಕೆಟ್ಟ ಸರ್ಕಾರಗಳು, ಕೆಟ್ಟ ಆಡಳಿತ ಪಕ್ಷಗಳು ಆಗ್ತಾ ಇದ್ದಾವೆ. ಇದಕ್ಕೆ ಕೇಳಕ್ಕೆ ಯಾರೂ ಇಲ್ಲಾರ್ದಂಗಾಗಿದೆ. ಯಾವಾಗ ಜನರಲ್ಲಿ ಒಂದು ಈ ಒಂದು ಮತದ ಪ್ರಜ್ಞೆ ಯಾವಾಗ ಮೂಡ್ತದೆ, ಮತದ ಬೆಲೆ ಯಾವಾಗ ಗೊತ್ತಾಗ್ತದೆ, ಅವಾಗ ಏನಪ್ಪಾ ಅಂತಂದ್ರೆ ಈ ದೇಶ ಸುಭದ್ರವಾಗಿರ್ಲಿಕ್ಕೆ ಒಂದು ಒಳ್ಳೆ ಒಂದು ದೇಶದ ಈ ಜಗತ್ತಿನಲ್ಲಿ ನಂಬರ್ 1 ದೇಶ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಸಂಘಟನೆಗಳಾಗಿರ್ಬೋದು, ಸರ್ಕಾರಗಳು ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನ ನಾನು ಘಂಟಾಘೋಷ ಹೇಳ್ತೀನಿ. ಯಾವಾಗ ಇದು ಮತದಾನದ ಬೆಲೆ, ಮತದಾನ ಅಂದ್ರೆ ಏನು ಅಂತಕ್ಕಂಥದ್ದು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಈ ಮತದಾನದ ಹಕ್ಕಿನ ಒಂದು ಅರಿವು ನಮಗೆ ಇದ್ದಾಗ, ಅದು ಸದುಪಯೋಗ ಆದಾಗ ಮಾತ್ರ ಆ ಒಂದು ಏನು ಮತದಾನದ ಹಕ್ಕಿನ ಒಂದು ಉದ್ದೇಶ ಏನಿದೆ ಅದು ಸಫಲ ಆಗ್ಬೇಕಾಗಿದೆ. ಅದು ಆವಾಗ ಮಾತ್ರ ಈ ದೇಶ ಒಳ್ಳೆಯ ದಿಶೆಯಲ್ಲಿ ಸಾಗಲಿಕ್ಕೆ, ಒಳ್ಳೆಯ ಆಡಳಿತ ಸಿಗಲಿಕ್ಕೆ, ಯಾರು ಜನರಿಗೆ ಏನದ ನ್ಯಾಯ ಸಿಗಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತಕ್ಕಂಥದ್ದು. ಇಲ್ಲಿ ಆ ಮತದಾನದ ದುರ್ಬಳಕೆ ಆಗ್ತಾ ಇದೆಯಲ್ಲ, ಇದರಿಂದ ದೇಶಕ್ಕೆ ಏನಪ್ಪಾ ಅಂತಂದ್ರೆ ಒಂದು ಕೆಟ್ಟ ಹೆಸರು ಬರ್ತಕ್ಕಂಥದ್ದು. ಈಗಾಗಲೇ ಏನದ ಕಾಂಗ್ರೆಸ್ ಅವರು ಕೂಡ ಒಂದು ಈ ಮತ ಪೆಟ್ಟಿಗೆಯಲ್ಲಿ ಈ ಒಂದು ಅದರಲ್ಲಿ ಕೂಡ ದೋಷಗಳಿದೆ ಅಂತಕ್ಕಂಥದ್ದನ್ನೋದು ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. ಇಂತಹ ಒಂದು ವ್ಯವಸ್ಥೆ ದೇಶದಲ್ಲಿ ನಿರ್ಮಾಣ ಆಗಬಾರ್ದು ಅಂತಕ್ಕಂಥದ್ದು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಮತದ ಬೆಲೆ ಏನಿದೆ ಅಂತಕ್ಕಂಥದ್ದನ್ನ, ಅದು ದುಡ್ಡಿನಿಂದ ಕೊಂಡುಕೊಳ್ತಕ್ಕಂಥದ್ದಾಗ್ಲಿ ಅಥವಾ ಹೆಂಡ ಈ ಒಂದು ಖಂಡದಿಂದ ಕೊಂಡತಕ್ಕಂಥ ಅಲ್ಲ, ಅದರ ಬೆಲೆ ಬಹಳ ಇದೆ. ತಮ್ಮದು ಒಂದು ಮತ, ಈ ಪ್ರಜೆಗಳು ನೀಡಿರ್ತಕ್ಕಂಥ, ಡಾಕ್ಟರ್ ಬಾಬಾ ಸಾಹೇಬರು ನೀಡಿರ್ತಕ್ಕಂಥ ಒಂದು ಮತ ಇಡೀ ದೇಶವನ್ನು ಆಳ್ತದೆ, ರಾಜ್ಯವನ್ನು ಆಳ್ತಾ ಇದೆ. ಅದಕ್ಕಾಗಿ ಆ ಶಕ್ತಿ ಆ ಒಂದು ತಮ್ಮ ಮತದಲ್ಲಿ ಇದೆ ಅಂತಕ್ಕಂಥದ್ದು ಪ್ರಜೆಗಳಿಗೆ ಯಾವಾಗ ಸಂಪೂರ್ಣವಾಗಿ ಅದರದ್ದು ಅರಿವು ಮೂಡ್ತದೆ, ಅವಾಗ ನಮ್ಮ ದೇಶ ಸಂಪೂರ್ಣವಾಗಿ ಈ ಜಗತ್ತಿನಲ್ಲಿ ನಂಬರ್ 1 ಆಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬರು ಒಂದು ಏನು ಕೊಟ್ಟಂತಹ ಕೊಡುಗೆ ಇದೆ, ಅದನ್ನ ಸದುಪಯೋಗ ಮಾಡ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧಿ ಇದೆ, ಅದು ಶಾಶ್ವತವಾಗಿ ಉಳಿಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್.